ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಬಿಗ್ ಶಾಕ್ ಎದುರಾಗಿದೆ. ಅತ್ಯಾಚಾರ ಪ್ರಕರಣದಲ್ಲಿ ದೋಷಿ ಅಂತ ತೀರ್ಪು ಬಂದಿದೆ. ಜನಪ್ರತಿನಿಧಿಗಳ ಕೋರ್ಟ್ನಿಂದ ಈ ಮಹತ್ವದ ತೀರ್ಪು ಬಂದಿದೆ. ಅಂದರೆ prajwal revanna ಅತ್ಯಾಚಾರಿ ಅಂತ ಹೇಳಿ ಕೋರ್ಟ್ ಹೇಳಿದೆ. ಈಗ ತೀರ್ಪು ಪ್ರಕಟ ಆಗಿದೆ. ಅತ್ಯಾಚಾರ ಮಾಡಿರೋದು ಕೂಡ ಹೌದು ಅನ್ನೋದು ಈಗ ಗೊತ್ತಾಗಿದೆ. ಕೆ ಆರ್ ನಗರದ ಮಹಿಳೆಯ ಮೇಲೆ ಅತ್ಯಾಚಾರ ಕೇಸ್ನಲ್ಲಿ ಬಂದಿರುವಂತಹ ತೀರ್ಪಿದು. ನಾಲ್ಕು ಕೇಸ್ ಇದಾವೆ, ಇದು ಒಂದರದಷ್ಟೇ, ಇನ್ನೂ ಮೂರು ಬಾಕಿ ಇದೆ. ಒಂದಕ್ಕೆ ಹಿಂಗೆ, ಇನ್ನು ಮೂರಕ್ಕೆ ಏನೇನಾಗುತ್ತೋ ಗೊತ್ತಿಲ್ಲ. ದೋಷಿ ಅಂತ ತೀರ್ಪು ಕೊಡುತ್ತಲೇ ಪ್ರಜ್ವಲ್ ಗೊಳೋ ಅಂತ ಕಣ್ಣೀರು ಗಳಗಳನೆ ಹತ್ಬಿಟ್ರು ರೇಪಿಸ್ಟ್ prajwal revanna. ಕಣ್ಣೀರು ಹಾಕೊಂಡ್ಬಿಟ್ರು. ಅಂದ್ರೆ ಆ ಪ್ರಾಯಶ್ಚಿತ್ತ ಏನಾಗ್ತಾ ಇತ್ತು ಅಂತ ಕಾಣಿಸುತ್ತೆ. ನೂರಾರು ಸಾವಿರಾರು ವಿಡಿಯೋಗಳು, ಫೋಟೋಗಳು ಇಡೀ ರಾಜ್ಯಾದ್ಯಂತ ಮೊಬೈಲ್ಗಳಲ್ಲಿ ಹರಿದಾಡಿತ್ತು ಅವತ್ತು. ಬಟ್ ಈಗ ಹದಿನಾಲ್ಕು ತಿಂಗಳಿಂದ ಪರಪ್ಪನ ಅಗ್ರಹಾರದಲ್ಲಿ prajwal revanna ಇದ್ದಾರೆ. ಟ್ರಯಲ್ ಆಗ್ತಾ ಇತ್ತು ಇಷ್ಟು ದಿನಗಳ ಕಾಲ. ಟ್ರಯಲ್ ಮುಗಿದಿದೆ, ಚಾರ್ಜ್ ಶೀಟ್ ಕೂಡ ಆರಂಭದಲ್ಲಿ ಸಲ್ಲಿಕೆಯಾಗಿದೆ last year. C I D, S I T ನಿರಂತರವಾಗಿ ತನಿಖೆಯನ್ನು ಮಾಡಿದ್ದಾರೆ. ನೂರಾರು ಸಾಕ್ಷಿಗಳನ್ನು ಕೂಡ ಕಲೆ ಹಾಕಲಾಗಿತ್ತು. ಇನ್ನು ಕೇಸ್ಗೆ ಸಂಬಂಧಪಟ್ಟಂತೆ ಯಾವ್ಯಾವ ಸೆಕ್ಷನ್ಗಳನ್ನು ಇಲ್ಲಿ ಹಾಕಲಾಗಿದೆ ಅದನ್ನು ಕೂಡ ನೋಡ್ತಾ ಹೋಗೋಣ. ಯಾವ್ಯಾವ ಶಿಕ್ಷೆ ಪ್ರಕಟ. I P C section three fifty four A B C ಅಂದರೆ ಲೈಂಗಿಕ ದೌರ್ಜನ್ಯ ಕೇಸ್. ನೋಡಿ ಸೆಕ್ಷನ್ಗಳಿವು. I P C section three seventy six two N ಇದು ಮಹಿಳೆ ಮೇಲೆ ನಿರಂತರವಾಗಿ ಅತ್ಯಾಚಾರ ಮಾಡಿರುವ ಕುರಿತು ಈ ಸೆಕ್ಷನ್ ಹೇಳುತ್ತೆ. ತ್ರೀ ಫಿಫ್ಟಿ ಸಿಕ್ಸ್ ಈ ಒಂದು ಆ್ಯಕ್ಟು. ಇನ್ನು Prajwal Revanna case I P C section three seventy six two K ಇದು ಹೇಳುತ್ತೆ ಉನ್ನತ ಸ್ಥಾನದಲ್ಲಿದ್ದು ಮಹಿಳೆ ಮೇಲೆ ಅತ್ಯಾಚಾರವನ್ನು ಮಾಡಿದ್ರ ಬಗ್ಗೆ. ನೋಡಿ ಇವೆಲ್ಲ ಸೆಕ್ಷನ್ಗಳನ್ನು ಹಾಕಲಾಗಿದೆ. Prajwal Revanna case I T ಕಾಯ್ದೆ ಅರವತ್ತಾರು ಇ ಅಶ್ಲೀಲ ದೃಶ್ಯ ಚಿತ್ರೀಕರಣ ಮತ್ತು ಪ್ರಸಾರ ಮಾಡಿರುವುದು. ನೋಡಿ I P C section two nought one rape ಮಾಡಿದಷ್ಟೇ ಅಲ್ಲ, ಸಾಕ್ಷಿ ನಾಶ ಮಾಡುವಂತಹ ಪ್ರಯತ್ನ ಕೂಡ ಇಲ್ಲಾಗಿದೆ. ಇದು ಟೂ not one ಬರುತ್ತೆ. I P C section three five nought four criminal ಬೆದರಿಕೆ, ಅಂದರೆ ಬೆದರಿಕೆಗಳನ್ನ ಹಾಕೋದು, ಕೊಲೆ ಮಾಡಿಬಿಡ್ತೀನಿ ನಿನ್ನ ಬಾಯಿ ಬಿಟ್ರೆ. ಇವೆಲ್ಲ ಸೆಕ್ಷನ್ಗಳು ಈಗ prajwal revanna ಕೇಸ್ನಲ್ಲಿ ಅನ್ವಯ ಆಗ್ತಾ ಇದೆ. ಅಷ್ಟು ಸುಲಭ ಇಲ್ಲ prajwal revanna ಈ ಕೇಸ್ನಿಂದ ಪಾರಾಗೋದು.
ಎಲ್ಲ ಕಥಮ್ ಅಂತ ಅನಿಸ್ತಾ ಇದೆ. prajwal revanna ಭವಿಷ್ಯ ಜೈಲಲ್ಲೇ ಕಳಿಬೇಕಾಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಗೊತ್ತಿಲ್ಲ ಮತ್ತೆ ಅವ್ರು ಯಾವ ರೀತಿ ಕಾನೂನು ಹೋರಾಟವನ್ನು ಮಾಡ್ತಾರೋ ಅಂಥೇಳಿ. ಯಾಕಂದರೆ ಈಗ ಇರೋದು ಒಂದು ಕೇಸ್ ಅಷ್ಟೇ, ಈಗ ಇನ್ನೂ ಮೂರು ಕೇಸ್ಗಳು ಬಾಕಿ ಇದ್ದಾವೆ. ಅವತ್ತು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ ಸಂಚಲನಕ್ಕೆ ಕಾರಣವಾದಂತಹ ಪ್ರಕರಣ ಇದು. prajwal revanna ಮೇಲೆ ಬಂದಂತಹ ಅತ್ಯಾಚಾರ ಆರೋಪಗಳು, ಸಾಲು ಸಾಲು ಆರೋಪಗಳನ್ನು ಮಾಡಿ ಮಹಿಳೆಯರು ದೂರುಗಳನ್ನು ಕೊಟ್ಟಿದ್ದರು. ಚನ್ನರಾಯಪಟ್ಟಣ ಆಗಿರ್ಬೋದು, ಅಂದರೆ ಚನ್ನಪಟ್ಟಣ ಅಲ್ಲಿ ಟೌನ್ ಆಗಿರ್ಬೋದು, ಕೆ ಆರ್ ನಗರ ಆಗಿರ್ಬೋದು, ಸಿ I D crime ವಿಭಾಗದಲ್ಲೂ ಕೂಡ ಅವರ ವಿರುದ್ಧ ಕೇಸ್ಗಳನ್ನು ನೀಡಲಾಗಿತ್ತು. ಇನ್ನು prajwal revanna ಕೇಸ್ ಹಿಸ್ಟ್ರಿ ನೋಡೋದಾದರೆ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ವೇಳೆ ವಿಡಿಯೋಗಳು ವೈರಲ್ ಆಗಿತ್ತು. ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ prajwal revanna ವಿದೇಶಕ್ಕೆ ಪರಾರಿ ಆಗ್ಬಿಡ್ತಾರೆ, ಓಡೋಗ್ಬಿಡ್ತಾರೆ, ಎಸ್ಕೇಪ್ ಆಗ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಇಪ್ಪತ್ತಾರಕ್ಕೆ ಮತದಾನ ಮಾಡಿ ಜರ್ಮನಿಗೆ ಹಾರಿಬಿಡ್ತಾರೆ. ಪ್ರಜ್ವಲ್ ಪರಾರಿ ಆಗ್ತಿದಂತೆ ಎಸ್ ಐ ಟಿಯಿಂದ ತನಿಖೆ ಆರಂಭ ಆಗುತ್ತೆ. ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಎಸ್ ಐ ಟಿ ರಚನೆ ಮಾಡ್ತಾರೆ ಸಿ ಎಂ ಸಿದ್ದರಾಮಯ್ಯ, ಅಂದರೆ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡುತ್ತೆ. ವಿಡಿಯೋ ವೈರಲ್ ಬೆನ್ನಲ್ಲೇ ಸಂತ್ರಸ್ತೆ ಕಿಡ್ನಾಪ್ ಮಾಡಿದ್ದಾರೆ ಅನ್ನುವಂಥ ಆರೋಪ. ಸಂತ್ರಸ್ತ ಮಹಿಳೆ ವಶಕ್ಕೆ ಪಡೆದು ಎಸ್ ಐ ಟಿ ಅವರು ಎಫ್ I R ಅನ್ನ ದಾಖಲು ಮಾಡ್ಕೊಳ್ತಾರೆ. ಮೈಸೂರಿನ ಕೆ ಆರ್ ನಗರ ಮೂಲದ ಸಂತ್ರಸ್ತೆ ನೀಡಿದಂಥ ದೂರಿದಾಗಿರುತ್ತೆ. ಮನೆ ಕೆಲಸದಾಕೆಯ ಮೇಲೆ ಅತ್ಯಾಚಾರ ಮಾಡಿ ವಿಡಿಯೋ ಮಾಡಿದಂಥ ಆರೋಪ ಕೂಡ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ಮೊದಲ ವಾರದಲ್ಲಿ ಪ್ರಜ್ವಲ್ ವಿರುದ್ಧ ಕೇಸ್ ದಾಖಲಾಗುತ್ತೆ. Three seventy six two K, three seventy six two, three fifty four A, three fifty four C, five nought six, two nought one ಹಾಗೆ I T act ಅರವತ್ತಾರು ಅಡಿಯಲ್ಲಿ ದಾಖಲಾಗುತ್ತೆ ಕೇಸ್. ಮೇ ಮೂವತ್ತೊಂದಕ್ಕೆ ಜರ್ಮನಿಯಿಂದ prajwal revanna ವಾಪಸ್ ಆಗ್ತಾರೆ. ಬರ್ತಾ ಇದ್ದಂತೆ ಏರ್ಪೋರ್ಟ್ನಲ್ಲೇ ಅವರನ್ನ ಎಸ್ ಐ ಟಿ ತನಿಖಾ ತಂಡ ಬಂಧಿಸುತ್ತೆ. ಪ್ರಜ್ವಲ್ನನ್ನ ತೀವ್ರ ವಿಚಾರಣೆಗೆ ಎಸ್ ಐ ಟಿ ಟೀಮ್ ಒಳಪಡಿಸುತ್ತೆ. ಪ್ರಕರಣದ ತನಿಖೆ ನಡೆಸಿ ಚಾರ್ಜ್ ಶೀಟ್ ಅನ್ನು ಕೂಡ C I D S I T ಸಲ್ಲಿಸುತ್ತೆ. ಲಾಸ್ಟ್ ಇಯರ್ ಇದು ಸಾವಿರದ ಎಂಟುನೂರು ಪುಟಗಳ ಆ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡುತ್ತೆ. ಆಗಸ್ಟ್ ಮೂರಕ್ಕೆ ನ್ಯಾಯಾಲಯಕ್ಕೆ ಈ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಕೆ ಮಾಡಲಾಗುತ್ತೆ. ನೂರ ಇಪ್ಪತ್ತೆರಡು ಮಂದಿ ಸಾಕ್ಷಿಗಳ ಹೇಳಿಕೆ ಪಡೆದು ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಸಿಐಡಿ ಇನ್ಸ್ಪೆಕ್ಟರ್ ಶೋಭಾ ನೇತೃತ್ವದ ತಂಡದಿಂದ ತನಿಖೆ ಆಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಮೂವತ್ತೊಂದರಿಂದ ಟ್ರಯಲ್ ಆರಂಭ ಆಗಿತ್ತು. ಅಂದ್ರೆ ಸುಮಾರು ಏಳು ತಿಂಗಳ ಪ್ರಕರಣ ಸಂಬಂಧ ಇಪ್ಪತ್ಮೂರು ಸಾಕ್ಷಿಗಳ ವಿಚಾರಣೆಯನ್ನ ಕೋರ್ಟ್ ನಡೆಸಿದೆ. ಟ್ರಯಲ್ ಆರಂಭವಾದ ಏಳು ತಿಂಗಳಲ್ಲಿ ವಿಚಾರಣೆ ಪೂರ್ಣ ಆಯಿತು. ಮೇ ಇಪ್ಪತ್ತೈದು ಅಂದರೆ ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಟ್ರಯಲನ್ನು ಆರಂಭ ಮಾಡುತ್ತೆ ನ್ಯಾಯಾಲಯ. ಹದಿನಾಲ್ಕು ತಿಂಗಳಿಂದ ಮಾಜಿ ಸಂಸದ prajwal revanna ಜೈಲಲ್ಲಿದ್ದಾರೆ. ಒಂದು ಗೊತ್ತಾಗ್ತಾ ಇದೆ, ಕಾನೂನಿನ ಮೇಲೆ ನಂಬಿಕೆ ಜಾಸ್ತಿ ಆಗ್ತಾ ಇದೆ. ಅವನೆಷ್ಟೇ ಪ್ರಭಾವಿ ಇರಲಿ, ದುಡ್ಡಿರಲಿ, ಅವನ ಅಧಿಕಾರದಲ್ಲಿರಲಿ, ಹಣಬಲ ತೋಳ್ಬಲ ಇದ್ಯಾವುದು ಕೂಡ ಲೆಕ್ಕಕ್ಕೆ ಬರೋದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ.
ಅವನು ಯಾರೇ ಆಗಿದ್ರೆ, ಯಾವುದೇ ಕುಟುಂಬದಿಂದ ಬಂದಿರಲಿ, ತಪ್ಪು ಮಾಡಿದವನು ಒಳಗೆ ಹೋಗಲೇಬೇಕು, ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅನ್ನೋದು ಈ ಕೇಸ್ನಿಂದ ಮತ್ತೊಮ್ಮೆ ಸಾಬೀತಾಗಿದೆ. ನಾವು ನೋಡಿದ್ದೇವೆ, ಎಂತಿಂಥವರೇ ಒಳಗಡೆ ಹೋಗಿದ್ದಾರೆ. prajwal revanna ಯಾವ ಲೆಕ್ಕ, ಅದರಲ್ಲೂ ಸೂಕ್ತ ಸೂಕ್ತವಾದಂಥ ಸಾಕ್ಷ್ಯಾಧಾರಗಳು ಸಿಕ್ಕಿದ್ದಾವೆ ಎಸ್ ಐ ಟಿ ಅವರಿಗೆ. ಹಾಗಾಗಿನೇ ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ. ಸಂತೋಷ, ಅದೆಂಥವನೇ ಆಗಿದ್ರು, ಆತ ಹಣಬಲ, ತೋಳುಬಲ, ಅಧಿಕಾರ ಏನೇ ಇದ್ರೂ ಕೂಡ ಕಾನೂನು ಮುಂದೆ ತಲೆ ಬಾಗಲೇಬೇಕನ್ನೋದಕ್ಕೆ prajwal revanna ಅವರ ಈ ತನಿಖೆ ಅಥವಾ ಅವ್ರಿಗೆ ಬಂದಿರುವಂಥ ತೀರ್ಪೇ ಸಾಕ್ಷಿ ಆಗ್ತಾ ಇದೆ. ಇಲ್ಲಿವರೆಗೂ ನಡೆದಂತಹ ಆ ಕೋರ್ಟ್ ಟ್ರಯಲ್ಲು ಜೊತೆಗೆ ಸಾಕ್ಷ್ಯಾಧಾರಗಳು ಹೇಗೆ ಈ ಪ್ರಕರಣಕ್ಕೆ ಮತ್ತೆ ಪುಷ್ಟಿ ಕೊಟ್ಟವು. ಈಗ ಒಂದು ಕೇಸು, ಇನ್ನು ಮೂರು ಕೇಸ್ದು ಏನು ಹಣೆ ಬರ ಅನ್ನೋದು ಸಂತೋಷ್.
ಪ್ರಭು, ಏನು ಕೆ ಆರ್ ನಗರ ಮಹಿಳೆಯ ಮೇಲೆ ಅತ್ಯಾಚಾರ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿಯಲ್ಲಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿತ್ತು. ಅತ್ಯಾಚಾರ ಆರೋಪ ಪ್ರಕರಣದಲ್ಲಿ ಈಗಾಗಲೇ prajwal revanna ಮಾಜಿ ಸಂಸದ ದೋಷಿ ಅಂತ ಹೇಳಿ ಕೋರ್ಟ್ ತೀರ್ಪನ್ನು ನೀಡಿರುವಂತದ್ದು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಇಂದು ಅಥವಾ ದೋಷಿ ಎಂದು ತೀರ್ಪನ್ನ ಪ್ರಕಟ ಮಾಡಲಾಗಿದೆ. ಆದರೆ ಶಿಕ್ಷೆಯ ಪ್ರಮಾಣವನ್ನ ನಾಳೆ ಏನು ಘೋಷಣೆಯನ್ನ ಮಾಡಲಾಗುತ್ತೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಆರೋಪಿಗೆ ಎಷ್ಟು ಶಿಕ್ಷೆಯನ್ನ ಕೊಡಬೇಕು, ಸೊ ಯಾವ ಮಟ್ಟದಲ್ಲಿ ಕೊಡಬೇಕು ಅಂತ ಹೇಳಿ ಜಡ್ಜ್ಗಳು ಮುಂದೆ ಇವರು ಕೂಡ ಮನವಿಯನ್ನ ಮಾಡ್ಕೊಳ್ತಾರೆ. ಅಂದ್ರೆ ಆರೋಪಿ ಪರ ವಕೀಲರು ಕೂಡ ಮನವಿಯನ್ನ ಮಾಡ್ಕೊಳ್ಳುವಂಥದ್ದು. ಸೊ ಆರೋಪಿಯ ಮುಂದಿನ ಭವಿಷ್ಯವನ್ನ ಗುರಿಯಾಗಿಟ್ಕೊಂಡು, ಕುಟುಂಬವನ್ನ ಗುರಿಯಾಗಿಟ್ಕೊಂಡು ಅವನಿಗೆ ಇಂತಿಷ್ಟು ಶಿಕ್ಷೆಯ ಪ್ರಮಾಣವನ್ನು ಸ್ವಲ್ಪ ಕಡಿಮೆಯನ್ನ ಮಾಡ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ಳಿಕ್ ಕೂಡ ಅವ್ರಿಗೆ ಅವಕಾಶಗಳು ಇರುತ್ತೆ. ಆದ್ರೆ ಕೋರ್ಟ್ ವಿವೇಚನೆಗೆ ಬಿಟ್ಟಿದ್ದು ಯಾವ ಪ್ರಮಾಣದ ಶಿಕ್ಷೆಯನ್ನ ಕೊಡ್ತಾರೆ ಅಂತ. ಅದೇ ಈ ಪ್ರ ಈ ಪ್ರಕರಣವನ್ನು ನಾವು ನೋಡಿದಾಗ ಈ ಪ್ರಕರಣದಲ್ಲಿ ಹಾಕಿರುವಂತಹ ಸೆಕ್ಷನ್ ಗಳನ್ನ ಗಮನಿಸಿದಾಗ ಗರಿಷ್ಠ ಅಂದ್ರೆ ಹತ್ತು ಶಿಕ್ಷೆ, ಇಲ್ಲ ಜೀವಾವಧಿ ಹತ್ತು ವರ್ಷ ಶಿಕ್ಷೆ, ಇಲ್ಲ ಜೀವಾವಧಿ ಶಿಕ್ಷೆಯನ್ನ ಕೊಡ್ಲಿಕ್ಕೆ ಅವಕಾಶ ಇರುವಂತದ್ದು. ಯಾಕೆಂದ್ರೆ I P C section ಮುನ್ನೂರ ಎಪ್ಪತ್ತಾರು ಬಾರ್ ಟೂ ಏನಿದೆ, ಮುನ್ನೂರ ಎಪ್ಪತ್ತಾರು ಬಾರ್ ಟೂ ನಲ್ಲಿ ಮುನ್ನೂರ ಐವತ್ನಾಲ್ಕು ಎ ಬಿ ಸಿ ಇರ್ಬೋದು. ಹೀಗೆ ಬೇರೆ ಬೇರೆ ಸೆಕ್ಷನ್ ಗಳಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಅದನ್ನ ಗಮನಿಸ್ತಾ ಹೋದ್ರೆ ಗರಿಷ್ಠ ಹತ್ತು ಗರಿಷ್ಠ ಜೀವಾವಧಿ ಶಿಕ್ಷೆ ಕನಿಷ್ಠ ಹತ್ತು ವರ್ಷ, ಅದರ ಜೊತೆಗೆ ಮೂರು ವರ್ಷ ತ್ರೀ ಫಿಫ್ಟಿ ಫೋರ್ ಏನಿದೆ ಎ ಬಿ ಸಿ ಅದರಲ್ಲಿ ಮಾಡ್ಬೇಕಾಗುತ್ತೆ. ಬೆದರಿಕೆ ಹಾಕಿರುವಂತದ್ದು ಫೈವ್ not six, ಅದರಲ್ಲಿ ಕನಿಷ್ಠ ಆರು ತಿಂಗಳು. I P C section one nought one ಅಲ್ಲಿ ಕನಿಷ್ಠ ಒಂದು ವರ್ಷದಿಂದ ಏಳು ವರ್ಷಗಳ ಕಾಲ ಶಿಕ್ಷೆಯನ್ನು ವಿಧಿಸಬಹುದು. I T section two thousand eight sixty sixty six bar E ಈ ಪ್ರಕರಣದಲ್ಲಿ ಕನಿಷ್ಠ ಮೂರು ವರ್ಷಗಳ ಕಾಲ ಶಿಕ್ಷೆಯನ್ನು ಘೋಷಣೆ ಮಾಡಲಿಕ್ಕೆ ಕಾನೂನಿನಡಿಯಲ್ಲಿ ಅವಕಾಶಗಳಿರುವಂತದ್ದು. ಅದರ ಜೊತೆಗೆ ಇಡೀ ಪ್ರಕರಣವನ್ನ ನಾವು ಗಮನಿಸ್ತಾ ಹೋದಂತ ಸಂದರ್ಭದಲ್ಲಿ ವಾದ ಪ್ರತಿ ಪ್ರತಿವಾದಗಳು ನಡೆದಂತ ಸಂದರ್ಭದಲ್ಲಿ ಆರೋಪಿ ವಿರುದ್ಧ ಸೂಕ್ತವಾದ ದಾಖಲೆಗಳು ಕೂಡ ಪತ್ತೆ ಆಗಿರುವಂತದ್ದು. ಯಾವಾಗ ಒಂದು ವಿಡಿಯೋ ವೈರಲ್ ಆಗಕ್ಕೆ ಶುರುವಾಗುತ್ತೆ ಅಲ್ಲಿಂದ ಶುರು ಮಾಡಿ ಸೊ ಆಕೆ ಬಂದು ಜಡ್ಜ್ ಮುಂದೆ ಸ್ಟೇಟ್ಮೆಂಟ್ ಅನ್ನ ಕೊಡೋದ್ರಿಂದ ಹಿಡಿದು ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಗಳಿರ್ಬೋದು, ಅದ್ರ ಜೊತೆಗೆ ಪೊಲೀಸರು ಟೆಕ್ನಿಕಲ್ ಆಗಿ ಕಲೆ ಹಾಕಿರುವ ಮಾಹಿತಿಗಳಿರ್ಬೋದು, ಬೇರೆ ಬೇರೆ ಸಾಕ್ಷಿಗಳನ್ನ ಏನು ನ್ಯಾಯಾಲಯದ ಬಂದು ಮುಂದೆ ನಿಲ್ಲಿಸಿ ಹೇಳಿಸ್ತಾರೆ ಅವೆಲ್ಲವೂ ಕೂಡ ಏನು ಆರೋಪಿತನ ವಿರುದ್ಧವಾಗಿರುವ ಹಿನ್ನೆಲೆಯಲ್ಲಿ ಸೊ ಆರೋಪಿಗೆ ಈಗಾಗಲೇ ದೋಷಿ ಅಂತೇಳಿ ಕೋರ್ಟ್ ಶಿಕ್ಷೆಯನ್ನ ಪ್ರಕಟ ಮಾಡಿರುವಂತದ್ದು. ಇದೇ ಕಾರಣಕ್ಕಾಗಿ ನಾಳೆ ಬಹುತೇಕ ಏನು ಲೈಫ್ ಆಗುವಂತ ಸಾಧ್ಯತೆಗಳಿದೆ ಶಿಕ್ಷೆ ಪ್ರಕಟ ಅಂತ ಹೇಳಲಾಗ್ತಾ ಇರುವಂತದ್ದು. ಆದ್ರೆ ನಾಳೆ ಏನೆಲ್ಲ ಬೆಳವಣಿಗೆಗಳು ಆಗುತ್ತೆ ನ್ಯಾಯಾಲಯದಲ್ಲಿ ಅಂತ ನೋಡ್ಬೇಕಾಗುತ್ತೆ. ಇದು prajwal revanna ವಿರುದ್ಧ ದಾಖಲಾಗಿರೋ ನಾಲ್ಕು ಪ್ರಕರಣಗಳಲ್ಲಿ ಒಂದು ಪ್ರಕರಣ ಇದಾಗಿರುವಂತದ್ದು. ಏನು ಗನ್ನಿಗಡ ಆ ರೆಸಾರ್ಟ್ ಏನಿತ್ತು, ಇವ್ರದ್ದು ಫಾರ್ಮ್ ಹೌಸ್ ಏನಿತ್ತು ಅದು, ಅದರ ಜೊತೆಗೆ ಬಸವನಗುಡಿ ಮನೆಯಲ್ಲಿ ಈತ ಮಾಡಿದಂತಹ ಲೈಂಗಿಕ ಕಿರುಕುಳ ಮತ್ತು ಅತ್ಯಾಚಾರ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಶಿಕ್ಷೆಯನ್ನ ಪ್ರಕಟ ಮಾಡ್ತಾ ಇರುವಂತದ್ದು. ಇದನ್ನು ಹೊರತುಪಡಿಸಿ ಇನ್ನೂ ಕೂಡ ಮೂರು ಪ್ರಕರಣಗಳಿರುವಂತದ್ದು. ಇದರಲ್ಲಿ ಆತ ದೋಷಿ ಆಗದೆ ಇದ್ರೂನು ಏನಾದ್ರೂ ನಿರ್ದೋಷಿ ಅಂತ ತೀರ್ಪು ಬಂದು ಈತನ ಬಿಡುಗಡೆ ಆಗೋಂಗಿದ್ರು ಆ ಬಿಡುಗಡೆ ಭಾಗ್ಯ ಈತನಿಗೆ ಇರ್ಲಿಲ್ಲ. ಆದ್ರೆ ಈತ ಮಾಡಿರುವಂತದ್ದು ಸದ್ಯ ಇಲ್ಲಿ ಈತನ ಮೇಲೆ ಇದ್ದಂತ ಆರೋಪ ಸಾಬೀತಾಗಿರುವಂತದ್ದು. ಇಡೀ ಪ್ರಕರಣದಲ್ಲಿ ಪೊಲೀಸರು ಇಂಚಿಂಚ್ ಅಂದ್ರೆ ಪ್ರತಿ ಹಂತದಲ್ಲೂ ಕೂಡ ಸೂಕ್ಷ್ಮವಾಗಿ ಪರಿಗಣನೆಯಲ್ಲಿ ಇಟ್ಕೊಂಡು ಅಷ್ಟೇ ಕೇಸನ್ನ ಬ್ಯೂಟಿಫುಲ್ ಆಗಿ ಇವರು ವಿಟ್ನೆಸ್ ಗಳಿರ್ಬೋದು, ಟೆಕ್ನಿಕಲ್ ವಿಟ್ನೆಸ್ ಗಳಿರ್ಬೋದು, ಎವಿಡೆನ್ಸ್ ಗಳಿರ್ಬೋದು, ಸ್ಪಾಟ್ ಮಹಜರ್ಗಳಿರ್ಬೋದು, ಸ್ಟೇಟ್ಮೆಂಟ್ ಗಳಿರ್ಬೋದು, ಎಲ್ಲವನ್ನು ಕೂಡ ಇವರು ತೆಗೆದುಕೊಂಡಿರುವಂತದ್ದು, ಅದು ಕೋರ್ಟಿಗೆ ಕನ್ವೆ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಆತನ ದೋಷಿ ಅಂತ ಕೋರ್ಟ್ ಪರಿಗಣಿಸಿದೆ. ನಾಳೆ ಎಷ್ಟು ಪ್ರಮಾಣದ ಶಿಕ್ಷೆಯನ್ನ ಪ್ರಕಟಿಸುತ್ತೆ ಅನ್ನೋದನ್ನ ನಾವು ಕಾಯ್ದು ನೋಡ್ಬೇಕಾಗತ್ತೆ ಪ್ರಭು.
Thank you Santosh ಮಾಹಿತಿಗಾಗಿ. ನೋಡಿ, ಈಗ ಆ ಸೆಕ್ಷನ್ಗಳನ್ನ ನೋಡ್ತಾ ಹೋದರೆ ನಾವು ಏನಿಲ್ಲ ಅಂದರೂ ಹತ್ತು ವರ್ಷ ಜೈಲು ಅಥವಾ ಜೀವಾವಧಿ ಶಿಕ್ಷೆ ಪ್ರಜ್ವಲ್ ರೇವಣ್ಣಗೆ ವಿಧಿಸುವಂಥ ಸಾಧ್ಯತೆಗಳಿದ್ದಾವೆ. ಭಾರಿ ದಂಡವನ್ನು ಕೂಡ ಇಲ್ಲಿ ಕಟ್ಟಬೇಕಾಗತ್ತೆ. ದಂಡ ಅನ್ನೋದಕ್ಕಿಂತ ಜೀವಾವಧಿ ಶಿಕ್ಷೆ ಕನಿಷ್ಠ ಅಂದರು ಏಳು ಅಥವಾ ಹತ್ತು ವರ್ಷಗಳ ಜೈಲು ಶಿಕ್ಷೆಯನ್ನು prajwal revanna ಅನುಭವಿಸಬಹುದು. ನಾಳೆ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗುತ್ತೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಹೇಳಿದೆ prajwal revanna ದೋಷಿ, ಅತ್ಯಾಚಾರಿ. ಹಾಗಾಗಿನೇ ಈಗ ನಾಳೆ ಅಂತಿಮವಾದಂಥ ಆ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗುತ್ತೆ. prajwal revanna ಆರಂಭದಲ್ಲಿ ನಾವು ಗಮನಿಸಿದ್ವಿ ಏನೆಲ್ಲ ಆಗಿತ್ತು ಅಂಥೇಳಿ. ಅದಾದ ಮೇಲೆ ಕಾನೂನಾತ್ಮಕವಾಗಿ ಹೋರಾಟಗಳನ್ನು ಮಾಡಿದರು, ಆದರೆ ಯಾವುದೂ ಕೂಡ ಇಲ್ಲಿ ಫಲ ಕೊಟ್ಟಿಲ್ಲ.